ಇವತ್ತು ನಾವೆಲ್ಲ ಕೂಡಿ ಮಾಡ್ತೇವೆ. ಬರುವ ಇಪ್ಪತ್ತೆರಡನೇ ತಾರೀಕಿಗೆ ಹತ್ತು ದಿವಸದ ಹತ್ತನೇ ತಾರೀಕಿನಿಂದ ಪ್ರಾರಂಭ ಆಗಿ ಇಪ್ಪತ್ತೆರಡನೇ ತಾರೀಕಿನವರೆಗೆ ಕಾರ್ಯಕ್ರಮ ಬಹಳ ಅತ್ಯಂತ ಅರ್ಥಪೂರ್ಣವಾಗಿ ಬಹಳಷ್ಟು ಗೋಷ್ಠಿಗಳು, ಅನೇಕ ವಿಷಯಗಳಿದ್ದಾವೆ. ರೈತರಿದ್ದಾರೆ, ಯುವಕರಿದ್ದಾರೆ, ಮಹಿಳೆಯರಿದ್ದಾರೆ, ಇದೆ, ಆ, ಆ, ಇವತ್ತು ಅನೇಕ ಸಮಸ್ಯೆಗಳಿದ್ದಾವೆ. ಇವೆಲ್ಲ ಇವತ್ತು ಗೋಷ್ಠಿಗಳ ಮುಖಾಂತರ ಅದಕ್ಕೆ ಒಂದು ಸಮಸ್ಯೆಗಳ ನಿವಾರಣೆ ಮಾಡುವಂಥ ದೃಷ್ಟಿಯಿಂದ ಅರ್ಥಪೂರ್ಣವಾಗಿ ಗೋಷ್ಠಿಗಳು ನಡೀಲಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು, ಯಾರ್ಯಾರು ಪಕ್ಷಾತೀತವಾಗಿ ಅವರೆಲ್ಲರಿಗೆ ಆಹ್ವಾನ ಮಾಡಲಿಕ್ಕೆ ಬರುತ್ತೆ. ಅದ್ರ ಜೊತೆಯಲ್ಲಿ ಶ್ರೇಷ್ಠ ಮಠಾಧೀಶರು, ಶ್ರೇಷ್ಠ ಸಾಹಿತಿಗಳು, ಬಸವತತ್ವ ಆ, ಬಗ್ಗೆ ಅಭಿಮಾನ ಇಟ್ಕೊಂಡಂಥವ್ರು, ಅಂಥವ್ರಿಗೆ ಆ, ಆಹ್ವಾನ ಮಾಡಲಿಕ್ಕೆ ಇವತ್ತು ಬರುತ್ತೆ. ಪೂಜ್ಯರು ಯಾರ್ಯಾರಿಗೆ ಪಟ್ಟಿ ತಯಾರು ಮಾಡಿದ್ದಾರೆ ಅವರೆಲ್ಲರಿಗೆ ಆಹ್ವಾನ ಮಾಡುವಂಥ ಕೆಲಸ ಇವತ್ತು ನಾವು ನೀವೆಲ್ಲರೂ ಸೇರಿ ಮಾಡೋಣ. ಮತ್ತಿದು ನಾನು ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿದ್ದು ಇದೊಂದು ನಿಮಿತ್ತಕ್ಕೆ ಮಾತ್ರ. ನಿಜವಾಗಿ ಹೇಳಬೇಕು ಅಂದರೆ ಆ ಕಾರ್ಯಕ್ರಮ ಮಾಡುವಂಥವ್ರು ನೀವೆಲ್ಲ ಇದ್ದೀರಿ. ನೀವು ಶ್ರಮ ಮಾಡ್ತೀರಿ, ನೀವೆಲ್ಲ ಓಡಾಡ್ತೀರಿ, ನೀವು ಯೋಜನೆ ರೂಪಿಸ್ತೀರಿ, ಪ್ರಚಾರ ಪ್ರಸಾರ ನೀವು ಮಾಡ್ತೀರಿ, ಅಲ್ಲಿ ಎಲ್ಲ ಮೇಲ್ವಿಚಾರಣೆ ನೀವು ಮಾಡ್ತೀರಿ. ಅದಕ್ಕೆ ಎಲ್ಲ ರೀತಿಯಲ್ಲಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಅದರ ಶ್ರೇಯಸ್ಸು ಯಾರಿಗಾದ್ರೂ ಸಲ್ತದೆ ಅಂತ ಹೇಳಿದರೆ ಎಲ್ಲ ಭಕ್ತರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಕಡೆಯಿಂದ ಉಸ್ತುವಾರಿ ಮಂತ್ರಿಯಾಗಿ ಇವತ್ತು ನಮ್ಮ ಶಾಸನ ಕಡೆಯಿಂದ ಏನು ಸಹಕಾರ ಸೇವಕ, ಶುದ್ಧ ಕುಡಿಯುವ ನೀರು ಬೇಕು ಅಲ್ಲಿ ಪ್ರತಿಯೊಬ್ಬರಿಗೂ, ದಾಸೋಹ ಚೆನ್ನಾಗಿ ಇವತ್ತು ಏನಂದರೆ ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು ಅಂತ ಹೇಳಿದರೆ ಇವತ್ತು ಊಟದ ವ್ಯವಸ್ಥೆ ಚೆನ್ನಾಗಿರ್ಬೇಕು. ಯಾರೇ ಬಂದರು ಭಾಳ ಅತ್ಯಂತ ಅವಶ್ಯಕತೆ ಇರುವಂಥದ್ದು. ಅದು ನನಗೆ ಪೂಜ್ಯರೇ ಹೇಳಿದ್ದಾರೆ. ಇವತ್ತು ಆ ರೀತಿಯಲ್ಲಿ ಬಂದಂಥ ಯಾರು ನಮಗೆ ಅತಿಥಿಗಳಿದ್ದಾರೆ, ಆ ಅತಿಥಿಗಳಿಗೆ ಗೌರವಯುತವಾಗಿ ಅವರಿಗೆ ಆಹ್ವಾನ ಮಾಡಿದ ನಂತರ ಕರ್ಕೊಂಡು ಬಂದು ಗೌರವಯುತವಾಗಿ ಅವರಿಗೆ ಬೀಳ್ಕೊಡುಗೆ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಅದು ಸ್ವಚ್ಛತೆ ಇರಬೇಕು ಆ ಒಂದು ಕಾರ್ಯಕ್ರಮದ ಸುತ್ತಮುತ್ತ. ಇವತ್ತು ಮತ್ತೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರಿಗೆ ಆಕರ್ಷಣೆ ಮಾಡಬೇಕು. ಮತ್ತು ಕೆಲವೊಂದು ಕರಪತ್ರಗಳು, ಪ್ರಚಾರ ಭಾಳ, ಇದು ಪ್ರಚಾರದ ಯುಗ ಇದೆ ಇವತ್ತು. ಈ ಪ್ರಚಾರದ ಯುಗದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮಗಳಲ್ಲಿ, ಕರಪತ್ರಗಳ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಈ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದಾದ್ಯಂತ ಇಂಥ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ ಅನ್ನುವಂಥದ್ದು. ಮತ್ತು ಅತ್ಯಂತ ಯಾರು ಚಿಂತಕರಿದ್ದಾರೆ, ಯಾರು ಅಂಥವರಿಗೆ, ದಾರ್ಶನಿಕರಿಗೆ ಆಹ್ವಾನ ಮಾಡಿ ಅವ್ರದ್ದು ಒಂದು ಗೋಷ್ಠಿ ಇದೆ ಅಂತೇಳಿ ಹೇಳಿದರೆ ತಂತಾನೇ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಜನ ಎಷ್ಟೇ ಬಂದರೂ ಪರವಾಗಿಲ್ಲ. ಈಗ ಮಾಧ್ಯಮ ಬಹಳ ಪ್ರಬಲವಾಗಿದೆ. ಇವತ್ತು ನಾವು ಎಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಲಕ್ಷಾಂತರ ಜನ ನೋಡ್ತಾರೆ. ಹೀಗಾಗಿ ಇವತ್ತು ಕಾರ್ಯಕ್ರಮ ಅಲ್ಲಿ ಬಂದರೆ, ಜನ ಇದ್ದರೆ ಮಾತ್ರ ಈ ಕಾರ್ಯಕ್ರಮ ಎಲ್ರಿಗೆ ಮಾಹಿತಿ ಸಿಗ್ತದೆ, ನೋಡ್ತಾರೆ ಅಂತೇನಲ್ಲ. ಮನೆಯಲ್ಲಿ ಕೂತರೂ ನೋಡೋಂಥವ್ರು ಲಕ್ಷಾಂತರ ಜನ ಇದ್ದಾರೆ. ಹೀಗಾಗಿ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ನಾವು ನೀವೆಲ್ಲರೂ ಸೇರಿ ಇದಕ್ಕೆ ಶ್ರಮ ಪಡೋಣ. ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಗಲಿ. ಕಾರ್ಯಕ್ರಮದಿಂದ ನಮ್ಮ ಯುವಕರಿಗೆ, ಯುವತಿಯರಿಗೆ, ಹೊಸ ಪೀಳಿಗೆ ಏನಿದೆ, ಹೊಸ ಪೀಳಿಗೆಗೆ ಇತಿಹಾಸ ಗೊತ್ತಿರೋದಿಲ್ಲ. ಹೀಗಾಗಿ ಯಾರು ಏನು, ಯಾಕೆಂದರೆ ಈ ಥರನೂ ಒಬ್ಬ ಪೂಜ್ಯರಿದ್ದರು ಅಂತ ಹೇಳಿದರೆ ಮುಂದಿನ ದಿನಮಾನಗಳಲ್ಲಿ ನಂಬ್ತಾರೋ ಇಲ್ಲೋ ಗೊತ್ತಿಲ್ಲ, ಆ ರೀತಿಯಲ್ಲಿ ವ್ಯವಸ್ಥೆ ಹಾಗೆ ಆಗಿದೆ. ಹೀಗಾಗಿ ಅವರಿಗೆ ಪದೇ ಪದೇ ನಾವು ಹೇಳಬೇಕಾಗ್ತದೆ, ಅವರಿಗೆ ಮನದಟ್ಟು ಮಾಡಿಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗೋಣ. ಈ ಹತ್ತು ದಿವಸ ಹತ್ತನೇ ತಾರೀಕಿನಿಂದ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ರಚನಾತ್ಮಕವಾಗಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಆಚರಿಸೋಣ ಅನ್ನುವಂಥ ಒಂದು ಮಾತನ್ನು ಹೇಳಿ, ಎಲ್ಲರಿಗೆ ಶುಭವನ್ನು ಹಾರೈಸಿ, ಎಲ್ಲರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ, ಪೂಜ್ಯರಿಗೆ ನನ್ನ ಮತ್ತೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.